ರಾಷ್ಟ್ರೀಯವಾಗಿ ನಾವು ಮಾತಾಡಬೇಕಾದಾಗ ನಾವು ಮೊನ್ನೆ ಪಾರ್ಲಿಮೆಂಟಲ್ಲಿ ಒಂದು ಇಂಟೆನ್ಷನ್ ನೋಡಿದ್ವಿ. ಮಾನ್ಯ ಪ್ರಧಾನಿ ಮಂತ್ರಿಗಳಾದಂಥ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡರು ಒಂದು ರೀತಿಯಾಗಿ ಪರಿಪರಿಯಾಗಿ ಬೇಡ್ಕೊಳ್ಳುವಂಥ ಪರಿಸ್ಥಿತಿಗೆ ನಿಂತಿದ್ದರು. ನಮ್ಮ ರಾಜ್ಯದ ಅನ್ನ ಉಂಡಂಥ ಮಾನ್ಯ ಎಂ ಪಿಗಳು ಏನು ಮಾಡ್ತಾಯಿದ್ದೀರಾ ನೀವು, ಎಮ್ ಎಲ್ ಸಿಗಳು ಏನು ಮಾಡ್ತಾಯಿದ್ದೀರಾ ನೀವು? ಒಬ್ಬ ಇಡೀ ನಮ್ಮ ರಾಜ್ಯಕ್ಕೆ ಬೇಕಾದಂಥ ಒಬ್ಬ ಅಪ್ರತಿಮ ನಾಯಕ, ಅವ್ರಿಗೆ ಗಮನಕ್ಕೆ ಹೋಗಿದೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ನ್ಯಾಯ ರಾಜ್ಯಕ್ಕೆ ಅನ್ಯಾಯ ಮಾಡಬೇಡ ಇದೆ, ಪರಿಪರಿಯಾಗಿ ನಾನು ಬೇಡ್ಕೊಂತಿಂದ ಕೈ ಮುಗಿತಾ ಇರೋದು ಅಂಥ ಮಟ್ಟಕ್ಕೆ, ನಮ್ಮ ಅಂಥ ಕೀಳು ಮಟ್ಟಕ್ಕೆ ನಮ್ಮ ಸರ್ಕಾರ ನಮ್ಮ ರಾಜ್ಯನ ಇಳಿಸಿರೋದು ಕೇಂದ್ರ ಸರ್ಕಾರದ ನಿಜವಾಗೂ ಅಕ್ಷಮ ಅಪರಾಧ ಅದು. ನೀರು ಇಲ್ಲಿ ಒಂದು ಕಡೆ ತಮಿಳ್ನಾಡು ತಮಿಳ್ನಾಡು ಪ್ರಾಬ್ಲಮ್ ಆಗುತ್ತೆ, ಇನ್ನೊಂದು ಕಡೆ ಆಂಧ್ರದವ್ರ ಪ್ರಾಬ್ಲಮ್ ಆಗುತ್ತೆ, ಮಹಾರಾಷ್ಟ್ರವ್ರ ಪ್ರಾಬ್ಲಮ್ ಆಗುತ್ತೆ, ಮತ್ತು ಗೋವಾದವ್ರ ಪ್ರಾಬ್ಲಮ್ ಆಗುತ್ತೆ. ನಾವು ಹಕ್ಕುಪತ್ರ ಪುನರ್ವಸತಿ ಇರ್ಬೋದು, ಹಕ್ಕುಪತ್ರ ಇರ್ಬೋದು, ಮತ್ತು ಮೂಲಭೂತ ಸೌ ಮೂಲಭೂತ ಸೌಕರ್ಯ ಕಲ್ಪಿಸ್ಕೊಳ್ಳೋದೇ ಮುಖ್ಯ ಅಲ್ಲ. ನಮ್ಮ ದಲಿತ ಸಂಘಟನೆಗಳು ಒಂದಲ್ಲ ಒಂದು ದಿವಸ ನಾವು ಎಲ್ಲೆಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋನ ಇಟ್ಕೊಂಡಿದ್ದೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹನ ಇಟ್ಟಿದ್ದೀವಿ, ಅದೇ ಜಾಗದಲ್ಲೇ ಒಂದು ದಿವಸ ಒಂದೊಂದು ದಿವಸ ನಾವು ಹೋರಾಟ ಮಾಡಿ ನಮ್ಮ ರಾಜ್ಯಕ್ಕೆ ಆಗ್ತಾ ಇರೋದು ಅನ್ಯಾಯನ ನಾವು ಕೇಂದ್ರ ಸರ್ಕಾರ ಗಮನಕ್ಕೆ ತರಿಸ್ಬೇಕು ಅಂತೇಳಿ ನಾವು ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನದ ಪರವಾಗಿ ಎಲ್ಲ ದಲಿತ ನಾಯಕರಿಗೂ ನಾನು ಹೇಳ್ಕೊ ಕೇಳ್ಕೊತಾ ಇದ್ದೀನಿ. ಇದು ನಮ್ಮ ಮಕ್ಕಳ ಭವಿಷ್ಯ, ನಮ್ಮ ರಾಜ್ಯದ ಭವಿಷ್ಯ, ನಮ್ಮ ನೀರಾವರಿಯ ಭವಿಷ್ಯ. ಈ ದೇ ನಾವು ಬದುಕಬೇಕಾದ್ರೆ ನೀರು ಬೇಕು ನಮಗೆ, ಕುಡಿಯೋಕ್ಕೆ ನೀರೇ ಸಿಗ್ತಾ ಇಲ್ಲ ಅಂದರೆ ಮುಂದಿನ ದಿವಸಗಳು ಏನು ಕಷ್ಟಪಡಬೇಕು ಅನ್ನೋದು ಇವತ್ತೇ ನಾವು ತಿಳ್ಕೊಂಡಾಗ ಆಲ್ರೆಡಿ ನಮಗೆ ನಿಧಾನ ಆಗ್ಬಿಟ್ಟಿದೆ. ಒಬ್ಬ ಮಾಜಿ ಪ್ರಧಾನಿಗಳು ಪರಿಪರಿಯಾಗಿ ಕೇಂದ್ರ ಸರ್ಕಾರ ಕೇಳ್ಕೊತಾ ಇದ್ದಾರೆ ಅಂದಾಗ ನಾವು ಸಹ ಅವ್ರಿಗೆ ಬೆನ್ನೆಲುಬಾಗಿ ಅವ್ರ ಹಿಂದೆ ನಾವು ನಿಂತಾಗ ನಿಜವಾಗೂ ನಮ್ಮ ರಾಜ್ಯಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಮ್ಮ ರಾಜ್ಯದಿಂದ ನಾಲ್ಕು ಲಕ್ಷ ಕೋಟಿನ ಜಿ ಎಸ್ ಟಿ ತಗೊಳ್ತಾ ಇದ್ದೀರಾ ಕೇಂದ್ರ ಸರ್ಕಾರದವ್ರು, ನಮಗೆ ಪುಡುಗಾಸು ಅಂತ ಹೇಳ್ಬಿಟ್ಟು ಹದಿಮೂರು ರೂಪಾಯಿ ಹದಿನಾಲ್ಕು ರೂಪಾಯಿ ಅಂತ ಹೇಳ್ಬಿಟ್ಟು ನಮಗೆ ಸಣ್ಣ ಸಣ್ಣದಾಗಿ ಅಲ್ಲಿ ಸಹಾಯ ಮಾಡಿಬಿಟ್ಟು ನಮ್ಮ ಇಡೀ ನಮ್ಮ ರಾಜ್ಯದ ಬೊಕ್ಕಸದಲ್ಲಿರುವಂಥ ಹಣನೆಲ್ಲ ನೀವು ತಗೊಂಡೋಗಿ ಇನ್ನೊಂದು ದೇ ಜಿಲ್ಲೆ ರಾಜ್ಯಕ್ಕೆ ಕೊಡೋದು ಬದಲು ನಮ್ಮ ರಾಜ್ಯಕ್ಕೆ ಮೊನ್ನೊಮ್ಮೆ ಮುಖ್ಯಮಂತ್ರಿ ಆಗಿದ್ದಾಗ, ಗುಜರಾತ್ ಮುಖ್ಯಮಂತ್ರಿ ಆಗಿದ್ದಾಗ ನರೇಂದ್ರ ಮೋದಿಯವರು ಈ ಜಿ ಎಸ್ ಟಿ ಬಗ್ಗೆ ಮಾತನಾಡಿದರು. ಮನಮೋಹನ್ ಸಿಂಗ್ ಸಭೆ ಕರೆದಾಗ ನಮಗೆ ನೀವು ಕೊಡೋದು ಇಪ್ಪತ್ತೈದು ಪರ್ಸೆಂಟು ಇಪ್ಪತ್ತು ಪರ್ಸೆಂಟ್ ಸಾಕಾಗೋಲ್ಲ, ನಮಗೆ ನಲವತ್ತೆಂಟು ಪರ್ಸೆಂಟ್ ಕೊಡ್ರಿ ಅಂತ ಹೇಳಿದರು. ನಾವು ನಲವತ್ತೆಂಟು ಪರ್ಸೆಂಟ್ ಕೊಡೋದು ಬೇಡ, ಯಾಕಂದರೆ ಬಡವರು ಇದ್ದಾರೆ, ಬೇರೆ ರಾಜ್ಯಗಳಲ್ಲಿ ಅಭಿವೃದ್ಧಿ ಆಗಬೇಕು, ಒಂದು ಮೂವತ್ತು ಪರ್ಸೆಂಟ್ ಆದರೂ ನಮ್ಮ ರಾಜ್ಯಕ್ಕೆ ಕೊಡಬೇಕು ಅನ್ನೋ ಮನವಿನ ನಾವು ಇವತ್ತು ದಿವಸ ದಲಿತ ಸಂಘಟನೆಗಳ ಪರವಾಗಿ ನಾವು ಮೋದಿ ಸಾಹೇಬರಿಗೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ನಾವು ಬೇರೆ ಆಶ್ರಯ ಕೇಳೋದು, ಅಭಿವೃದ್ಧಿ ಕೇಳೋದು, ನಮ್ಮ ಊಟನ ಕೇಳೋದೆಲ್ಲ ಮುಖ್ಯ. ನಮ್ಮ ರಾಜ್ಯದ ಗೌರವವನ್ನು ನಾವು ಕಾಪಾಡಬೇಕು, ರಾಜ್ಯದ ಯೋಗಕ್ಷೇಮನ ನೋಡಬೇಕಾದ್ರಿಂದ ಪ್ರತಿ ದಲಿ ದಲಿತ ನಾಯಕರುಗಳು ನೀವೇನಿದ್ದೀರಾ ಎಲ್ಲರೂ ಸಾರಿ ಒಂದು ಸಾರಿ ನಮ್ಮ ರಾಜ್ಯದ ಬಗ್ಗೆ ಚಿಂತೆ ಮಾಡಿ ಒಂದು ಹೋರಾಟನ ಫಿಕ್ಸ್ ಮಾಡಿ ನಿಮ್ಮ ನಿಮ್ಮ ವ್ಯಾಪ್ತಿಲೇ ಕೇಂದ್ರ ಸರ್ಕಾರಕ್ಕೆ ಒಂದು ಕಿವಿ ಹಿಂಡೋ ಕೆಲಸ ಮಾಡಬೇಕು ಅಂತ ನಾವು ಇವತ್ತು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಕೇಳ್ತೀವಿ. ಮತ್ತು ಇನ್ನೊಂದು ಇನ್ನೊಂದು ಸಾರಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮ ದೇವೇಗೌಡರು ನಮ್ಮ ನಮ್ಮ ರಾಜ್ಯದ ಅಪ್ರತಿಮ ನಾಯಕರವರು. ಸುಮಾರು ಐವತ್ತು ವರ್ಷಗಳ ರಾಜಕೀಯ ಅನುಭವ ಇದೆ ಅವರಿಗೆ. ಅವರಿಗೆ ನೀರಾವರಿ ಬಗ್ಗೆ ಯಾವ ಮಟ್ಟಕ್ಕೆ ಇಳಿದಿದೆ ಅಂತ ಅವ್ರು ಖಂಡಿತವಾಗಿ ಅವ್ರಿಗೆ ಗೊತ್ತಿರೋದ್ರಿಂದ ಇವತ್ತು ದಿವಸ ಅವರು ಆ ವಿಷಯನ ಮೆಲ್ಲನೆಗೆ ತಂದಿರೋದ್ರಿಂದ ಅವರಿಂದೇ ನಾವು ಖಂಡಿತವಾಗೂ ನಾವೇನು ನೊಂದಂಥ ಜನ ಇವತ್ತು ಇರ್ತೀವಿ, ನಾಳೆನೂ ಇರ್ತೀವಿ, ನಾಡ್ದು ಇರ್ತೀವಿ, ನಾವು ಖಂಡಿತವಾಗೂ ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ ಅಂತೇಳಿ ನಾವು ದೇವೇಗೌಡರು ಗುರುಗಳಿಗೆ ನಾವೊಂದು ಮನವಿ ಇದು ಮಾಡಿ ಮನವಿ ಮಾಡ್ತೀವಿ. ಜೊತೆಗೆ ಏನು ಎಮ್ ಎಲ್ ಎಗಳು ಇರ್ತೀರಾ, ಎಂ ಪಿಗಳು ಇದ್ದೀರಾ, ಸ್ವಲ್ಪ ಬಾಯ್ ಬಿಟ್ಟು ಮಾತಾಡ್ರಪ್ಪ. ಎಲ್ಲರೂ ಐಸ್ ಕ್ರೀಮ್ ಇಕ್ಕೊಂಬಿಟ್ರೆ ರಾಜ್ಯದ ಬಗ್ಗೆ ಮಾತಾಡೋರು ಯಾರಿದ್ದಾರೆ? ಖಂಡಿತವಾಗೂ ನೀವು ಮಾಡ್ತಾ ಇರೋದು ನಮ್ಮ ಜನಗಳ ಓಟ್ ತಗೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದಲ್ಲಿ ನೀವು ಅಧಿಕಾರ ಪಡೆದಿದ್ದೀರಾ. ನೀವು ಯಾರೂ ಮಾತಾಡಿಲ್ಲ ಅಂದರೆ ನಾವು ಬಂದು ಮಾತಾಡೋಕ್ಕಾಗುತ್ತಾ? ನಾವು ಬಂದು ಮಾತಾಡೋ ಮುಂಚೆ ನೀವು ಮಾತಾಡಿದ್ರೆ ತುಂಬ ಅನುಕೂಲ ಆಗು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯದಿಂದ ಏನು ಇಪ್ಪತ್ತೆಂಟು ಜನ ನೀವು ಶಾಸಕರಾಗಿ ಹೋಗಿದ್ದೀರಾ, ಎಂ ಪಿಗಳಾಗಿ ಹೋಗಿದ್ದೀರಾ, ಎಮ್ ಎಲ್ ಸಿ ಆಗಿದ್ದೀರಾ, ನೀವು ಫಸ್ಟು ಅಲ್ಲಿ ಧ್ವನಿ ಆಗ್ರಿ ಅಂತ ನಾವು ಕೇಳ್ತಾ ಇದ್ದೀವಿ ಸರ್.